ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕೇಂದ್ರದ ಬಜೆಟ್ ಬಗ್ಗೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಮುಖಂಡರಿಂದ ಮಿಶ್ರ ಪ್ರತಿಕ್ರಿಯೆ. ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ಕಾಂಗ್ರೆಸ್ ಮುಖಂಡರು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಗಳು ಆದ ವಿಆರ್ ಸುದರ್ಶನ್ ಹಾಗೂ ಬಿಜೆಪಿ ಮುಖಂಡರು ಮತ್ತು ಸಮಾಜ ಸೇವಕರಾದ ಜಿಎನ್ ವೇಣುಗೋಪಾಲ್ ರವರು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದಲ್ಲಿ ನಡೆದ ದೀಪೋತ್ಸವ ಕಾರ್ಯಕ್ರಮದ ಅಂಗವಾಗಿ ಗ್ರಾಮದ ಪ್ರಶಸ್ತಿ ಪುರಸ್ಕೃತ ಹಿರಿಯ ರೈತರಾದ ಆರ್ ರಾಧಾಕೃಷ್ಣರವರು ಗ್ರಾಮದ ಸಮೀಪವಿರುವ ತಮ್ಮ ತೋಟದಲ್ಲಿ ಆಯೋಜಿಸಿದ್ದ ಔತಣಕೂಟದಲ್ಲಿ ಪಾಲ್ಗೊಳ್ಳಲಿಕ್ಕಾಗಿ ಆಗಮಿಸಿದ್ದ ಈ ಇಬ್ಬರು ಮುಖಂಡರು ಮಾಧ್ಯಮದವರೊಂದಿಗೆ ಮಾತನಾಡಿ ಬಜೆಟ್ ಕುರಿತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕಾಂಗ್ರೆಸ್ಸಿನ ವಿಆರ್ ಸುದರ್ಶನ್ ರವರು ಮಾತನಾಡಿ, ಕೇಂದ್ರದ ಬಜೆಟ್ ನಿರಾಶಾದಾಯಕ ಬಜೆಟ್ ಆಗಿದೆ ಎಂದು ತಿಳಿಸಿದರು. ಕೇಂದ್ರದ ವಿತ್ತ ಸಚಿವರಾದ ನಿರ್ಮಲಾ ಸೀತಾರಾಮನ್ ರವರು ಕರ್ನಾಟಕದ ಶಾಸಕರಿಂದ ಶಾಸನ ಸಭೆಯಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ಹೋದಂತಹವರು ಎಂದರಲ್ಲದೆ, ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ದೆಹಲಿ ಪ್ರವಾಸ ಕೈಗೊಂಡ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರಿಗೆ, ಗೃಹ ಸಚಿವರಿಗೆ ಹಾಗೂ ಹಣಕಾಸು ಸಚಿವರಿಗೆ ಮನವಿ ಸಲ್ಲಿಸಿ ರಾಜ್ಯಕ್ಕೆ ಹೆಚ್ಚಿನ ಅನುದಾನವನ್ನು ಒದಗಿಸುವಂತೆ ಕೋರಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಕರ್ನಾಟಕದ ಮಟ್ಟಿಗೆ ಇದು ಅತ್ಯಂತ ನಿರಾಶಾದಾಯಕ ಬಜೆಟ್ ಆಗಿದೆ ಎಂದು ಹೇಳಿದರು. ಬಿಜೆಪಿಯ ಜಿಎನ್ ವೇಣುಗೋಪಾಲ್ ರವರು ಮಾತನಾಡಿ, ಕೇಂದ್ರದ ಬಜೆಟ್ ಜನಸಾಮಾನ್ಯರ ಪಾಲಿಗೆ ಒಳ್ಳೆಯ ಬಜೆಟ್ ಆಗಿದೆ ಎಂದು ತಿಳಿಸಿದರು. ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರದಲ್ಲಿ ಮಂಡನೆಯಾದ ಬಜೆಟ್ ಪ್ರತಿ ಬಡವರಿಗೂ, ರೈತರಿಗೂ, ಕೂಲಿ ಕಾರ್ಮಿಕರಿಗೂ ಸೇರಿದಂತೆ ಮಧ್ಯಮ ವರ್ಗದ ಎಲ್ಲರಿಗೂ ಸಹ ಅನುಕೂಲವಾಗುವಂತಹ ಉತ್ತಮ ಬಜೆಟ್ ಆಗಿದೆ. ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಶೈಕ್ಷಣಿಕ ಸಾಲ, ರೈತರಿಗೆ ಸಬ್ಸಿಡಿ, ಕ್ಯಾನ್ಸರ್ ಔಷಧಿಗಳ ಮೇಲೆ ಭಾರೀ ಪ್ರಮಾಣದಲ್ಲಿ ತೆರಿಗೆ ವಿನಾಯಿತಿ ನೀಡಲಾಗಿದ್ದು, ಇದು ದೇಶಕ್ಕೆ ಒಳಿತಾಗುವಂತಹ ಅತ್ಯುತ್ತಮ ಬಜೆಟ್ ಆಗಿದೆ ಎಂದು ಪ್ರತಿಕ್ರಿಯಿಸಿದರು.
ಸಂಬಂಧಪಟ್ಟಂಗೆ ನಿರಾಶಾದಾಯಕವಾಗಿದೆ. ಬಹಳ ಕರ್ನಾಟಕ ರಾಜ್ಯ ಬಹಳ ವಿಶೇಷವಾದಂಥ ಆಸಕ್ತಿಯಿಂದ ಗಮನ ಹರಿಸ್ತಾ ಇತ್ತು. ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಶಾಸಕರಿಂದ ಅವರು ಆಯ್ಕೆಯಾಗಿ, ಶಾಸನಸಭೆಯಿಂದ ಆಯ್ಕೆಯಾಗಿ ಅವರು ರಾಜ್ಯಸಭೆಗೆ ಹೋಗಿದ್ರು. ಹಾಗಾಗಿ ಕರ್ನಾಟಕದ ಸಮಸ್ಯೆಗಳ ಬಗ್ಗೆನೂ ಕೂಡ ಅವರಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರಿಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನವನ್ನ ಇತ್ತೀಚಿನ ದಿವಸಗಳಲ್ಲಿ ಡೆಲ್ಲಿ ಪ್ರವಾಸ ತಗೊಂಡಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದರು. ಪ್ರಧಾನಮಂತ್ರಿಗಳಿಗೆ, ಅರ್ಥ ಸಚಿವರಿಗೆ, ಗೃಹ ಸಚಿವರಿಗೆ ಅವರೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ರು. ಆದರೆ ಕರ್ನಾಟಕಕ್ಕೆ ನಿರಾಶೆ ಆಗಿದೆ.
11ನೇ ಬಜೆಟ್ಟು ಕೇಂದ್ರದ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದಾಗ ಪ್ರತಿ ಬಡವರಿಗೂ, ಪ್ರತಿ ರೈತನಿಗೂ, ಪ್ರತಿ ಕಾರ್ಮಿಕನಿಂದ ಹಿಡಿದು ಮಧ್ಯಮ ವರ್ಗದ ಜನಕ್ಕೆ, ಸಾಮಾನ್ಯ ಜನಗಳ ಎಲ್ರಿಗೂ ಸಿಗುವಂಥ ಒಳ್ಳೆ ಬಜೆಟ್, ಆ ಬಜೆಟ್ನ ಕೊಟ್ಟಿದ್ದಾರೆ. ಇದನ್ನು ವಿರೋಧ ಪಕ್ಷ ನಾಯಕರು ಒಳ್ಳೆ ಬಜೆಟ್ಟೇ ನಾವು ಮಾಡಿದ್ದು ಅಂತ ಹೇಳ್ಕೊತಾರೆ. ಯಾವುದೋ ದೇಶಕ್ಕೆ ಒಳ್ಳೇದಾಗುವಂಥ ಬಜೆಟ್ಟು, ಎಲ್ಲರೂ ಒಪ್ಪಿರುವಂಥ ಬಜೆಟ್ ಆಗಿದೆ. ಆದ್ದರಿಂದ ಬಡ ಜನಗಳಿಗೂ, ಸಾಮಾನ್ಯ ವರ್ಗದ ಜನರಿಗೂ, ಎಲ್ಲ ಉದ್ಯಮಿಗಳಿಗೂ, ಎಲ್ರಿಗೂ ಒಂದು ಅನುಕೂಲಕರ ವಾತಾವರಣ. ಅದರಲ್ಲಿ ಏನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ 10 ಲಕ್ಷದಿಂದ ಹಿಡಿದು ಲೋನು, 3ರ ಬಡ್ಡಿ ಲೋನು ಎಲ್ಲ ವಿದ್ಯಾರ್ಥಿಗಳಿಗೂ ಮಾಡಿದ್ದಾರೆ. ಉನ್ನತ ವ್ಯಾಸಂಗಗಳು ಮಾಡೋರಿಗೆ ಇದು ಭಾರಿ ಪ್ರಮುಖವಾಗಿದೆ. ರೈತರಿಗೆ ಸಬ್ಸಿಡಿ ಕಾರ್ಡ್ಗಳಿಂದ ಹಿಡಿದು ವಿತರಣೆ ಮಾಡುವಂಥ ಕಾರ್ಯಕ್ರಮನೂ ಹಮ್ಮಿಕೊಂಡಿದ್ದಾರೆ. ಕೃಷಿ ಬಜೆಟಲ್ಲಿ ಜಾಸ್ತಿ ಇದೆ ರೈತರಿಗಾಗುವಂಥದ್ದು. ಅದರಲ್ಲಿ ಕ್ಯಾನ್ಸರ್ಗೆ ಅತ್ಯಮೂಲ್ಯವಾಗಿ ಅದನ್ನೆಲ್ಲ 3 ಐಟಮ್ಗಳು, ಕ್ಯಾನ್ಸರ್ ಇವಾಗ ಭಾರಿ ಪೀಡಿತವಾಗಿದೆ ದೇಶದಲ್ಲೇ, ಕ್ಯಾನ್ಸರು ದ್ವಿಗುಣ ಆಗ್ತಾ ಇರೋದ್ರಿಂದ ಕ್ಯಾನ್ಸರ್ ಔಷಧಿಗಳು ಎಲ್ಲ ಔಷಧಿಗಳನ್ನು 50% ಮೇಲೆ ಕಮ್ಮಿ ಮಾಡಿರ್ತಾರೆ. ಅದು ಭಾರಿ ಅನುಕೂಲವಾಗಿರ್ತದೆ. ಕೆಲವು ದೊಡ್ಡ ಮಧ್ಯಮ ವರ್ಗಗಳಿಗೆಲ್ಲ ಔಷಧಿಗಳನ್ನು ಕಮ್ಮಿ ಮಾಡಿದ್ದಾರೆ. ಆದ್ದರಿಂದ ಕೇಂದ್ರ ಕೊಟ್ಟಿರುವ ಬಜೆಟ್ಟು ಎಲ್ರಿಗೂ ಅನುಕೂಲವಾಗಿರುವಂಥ ಬಜೆಟ್ಟು ಇವತ್ತು 32 ಲಕ್ಷದ 65 ಕೋಟಿ 65,000 ಕೋಟಿ ಬಜೆಟ್ ಇವತ್ತು ಅಮೂಲ್ಯವಾಗಿದೆ.
ರಾಜ್ಯ ಸರ್ಕಾರದ ಆಡಳಿತ ವೈಖರಿಯ ಬಗ್ಗೆ ತಾವು ಏನು ಹೇಳಕ್ ಬಯಸ್ತೀರಿ ಸರ್?
ರಾಜ್ಯ ಸರ್ಕಾರ ಆನೆ ಕಪ್ಪಳ ಹಾಕ್ದಂಗೆ ಯಾವತ್ತು ಬಿಟ್ಟಿ ಭಾಗ್ಯಗಳು ಒಬ್ಬ ಮನುಷ್ಯನ ದುಡಿಯೋ ಮನುಷ್ಯನಿಗೆ ದುಡಿಯೋ ತಂದು ಕೊಡಬೇಕು, ಅವನಿಗೆ ದುಡಿಯೋವಾಗ ಸಹಕಾರ ಕೊಡಬೇಕು ಹೊರ್ತು ನಾನು 2,000 ಕೊಟ್ಟರೆ ಪ್ರತಿ ಮನೆಯೂ 2,000 ಕೊಟ್ಟರೆ ನನ್ನ ಮನೆ ಉದ್ಧಾರ ಆಗ್ತದೆ ಅನ್ನೋದು ಕೇಂದ್ರ ಸರ್ಕಾರದ ನಿಲುವಲ್ಲ, ರಾಜ್ಯ ಸರ್ಕಾರದ ನಿಲುವಾಗಿದ್ದು, ಅದರಿಂದ ಯಾವುದೇ ಒಂದು ಅಭಿವೃದ್ಧಿ, ಒಂದು MLA ಗೆದ್ದು ನಾನು ನನ್ನ ತಾಲೂಕನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಬಂದಂಥ MLAಗಳು ಗೆದ್ದಿರೋರಂಥ ಕನಸು ನನಸಾಗಿಲ್ಲ. ಇವತ್ತಿಗೂ 1 ರೂಪಾಯಿ ಅನುದಾನ ಇಲ್ಲ.
ಅವರು MLA ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಈ ಬಿಟ್ಟಿ ಭಾಗ್ಯಗಳು ಕೊಡ್ದಿರ ಅವರಿಗೆ ದುಡಿಯೋಂಥ ಶಕ್ತಿ ಕೊಟ್ಟು ಅವ್ರ ಮಕ್ಕಳು ವ್ಯಾಸಂಗಗಳು ಉನ್ನತವಾಗಿ ಮಾಡಿಸೋದು, ಅವರಿಗೆ ಉದ್ಯೋಗ ಕೊಡಿಸೋದು, ಇಲ್ಲ ಅವರು ದುಡ್ಕೊಳೋವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ರಾಜ್ಯ ಸರ್ಕಾರದ ಮನವಿ ಮಾಡ್ತೀನಿ.
ಕುರುಟಹಳ್ಳಿ, ಕಾಚಹಳ್ಳಿ ಮತ್ತು ಮಾಡಿಕೆರೆ ಗ್ರಾಮಗಳ ಎಲ್ಲ ರೈತ ಬಾಂಧವರೆಲ್ಲರೂ ಸೇರಿ ಈ ಕೆರೆ ತುಂಬಿದಂಥ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ಎಲ್ಲ ಬಂಧುಗಳು, ಸ್ನೇಹಿತರು, ಹಿತೈಷಿಗಳನ್ನೆಲ್ಲ ಕರೆದು ಒಂದು ಔತಣ ಕೂಟವನ್ನು ಕೂಡ ಏರ್ಪಾಡು ಮಾಡಿ ಒಂದು ರೀತಿಯ ಸಂತೋಷ ಕೂಟ, ಮಳೆ ಬೆಳೆ ಆಗಲಿ, ಒಂದು ಸೌಹಾರ್ದತೆ ಇರಲಿ ಅಂತೇಳಿ ಈ ಒಂದು ಪ್ರಯತ್ನಗಳನ್ನು ಅನೇಕ ವರ್ಷಗಳಿಂದ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ರಾಧಾಕೃಷ್ಣ ಸಹೋದರರು ಕೂಡ ಇಲ್ಲಿ ನನಗೆ ಆಹ್ವಾನ ಮಾಡಿದ್ದರು. ಹಾಗೆಯೇ ಕುರುಟಳ್ಳಿ ಗ್ರಾಮಸ್ಥರು, ಅಲ್ಲಿನ ಹಿರಿಯರು ಕೂಡ ಆಹ್ವಾನ ಮಾಡಿದ್ದಾರೆ. ಅಲ್ಲಿಗೂ ಕೂಡ ಹೋಗ್ತಾ ಇದ್ದೇನೆ. ಹಾಗೆ ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಚಿಂತಾಮಣಿ ತಾಲೂಕಿಗೂ ಒಳ್ಳೆಯದಾಗಲಿ. ನಿಮಗೆ ಸಚಿವರು ಕೂಡ ಇದ್ದಾರೆ, ಅಭಿವೃದ್ಧಿ ಕೆಲಸದಲ್ಲಿ ಸಾಕಷ್ಟು ಆಸಕ್ತಿಯನ್ನು ಅವರು ಕೂಡ ತಗೊಂಡು ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಚಿಂತಾಮಣಿ ತಾಲೂಕಿನ ಜನರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಶುಭಾಶಯಗಳನ್ನು ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.